சுந்தரவாத மனு வைத்த மனுஷனியன வைத்தார் சொல்லுங்க மனுஷனி மனுஷன்கிட்ட பிளான் ப்ளான் ஏன்னோ அவர் வைப்பது நன்லு அழகான எடத்தில் சுந்தரவாத அழகான எட் சுந்தரவாத அவர் அதுதான் அழகான ಅದೇ ಸುಂದರವಾದ ಸ್ಥಳ ಈಡನ್ ಗಾರ್ಡನ್ ಯಾವುದು ಆ ಏತನ್ ತೋಟ ಎನ್ನಕ್ ಎನ್ನುಡಿಯ ನೇಸರ್ ಎಂದ ಎಡತಿಲ್ ಎರಂಗಿ ಹೊರಗಿರಾರೋ ಅದನ್ನ ಎನ್ನುಡಿಯ ಈಡನ್ ಗಾರ್ಡನ್ ಪ್ರೀತಿ ಮಾಡುವವರು ಎಲ್ಲಿ ಇಳಿದು ಬರ್ತಾರೋ ಅದೇ ಏತನ್ ತೋಟವಾಗಿದೆ ಪ್ರೇಯರ್ ರೂಮ್ ದ ಉಂಗ್ಳುಡಿಯ ಈಡನ್ ಗಾರ್ಡನ್ ನಿಮ್ಮ ಪ್ರಾರ್ಥನೆಯ ಕೋಣೆಯೇ ನಿಮ್ಮ ಏತನ್ ತೋಟವಾಗಿದೆ ನಿಮಗೆ ಎಂದ ಎಡತಿಲ್ ಒಕ್ಕಂದ ಮಣಿ ಕಡಗ ಜಬಿಕಿರಿಂಗ್ಳು ಅಂದ ಎಡಂತ ಉಂಗ್ಳುಡಿಯ ಈಡನ್ ಗಾರ್ಡನ್ ನೀವು ಎಲ್ಲಿ ಗಂಟೆ ಗಟ್ಟಲೆ ಕುಂತ್ಕೊಂಡು ಪ್ರಾರ್ಥನೆ ಮಾಡ್ತಿರೋ ಅದೇ ಏತನ್ ತೋಟವಾಗಿದೆ ಅಂದ ತೋಟದಲ್ಲಿ ಆ ತೋಟದಲ್ಲಿ ಈವನ್ ಮನುಷ್ಯನ ವೈತ ದೇವ್ರು ಮನುಷ್ಯನ ಹೇಳಿದೆ ನಾನ್ ಚುಲ್ದೆ ನನಗ ಅವನ ಹೇಳಿದನ್ ಚನ್ನಾಗ್ ಗಮನಸೆ ಎಡತಿಲ್ಲರ್ ಮನುಷ್ಯನ್ ಬೆಳಿಯ ಫೋನದೆ ಎಂಗಿಯು ಮೇ ಕೂಡ ವೇದದಲ್ಲಿ ಎಳೆದ ಪಡವಿಲ್ಲ ಈ ಸ್ಥಳದಿಂದ ಮನುಷ್ಯನು ಹೊರಗಡೆ ಹೋಗಿದ್ದು ಸತ್ಯ ವೇದದಲ್ಲಿ ಎಲ್ಲೂ ಕೂಡ ಬರೆಯಲ್ಪಟ್ಟಿಲ್ಲ ಫೋನದೆ ಪತ್ರಿ ಎಳ್ದಿರದ್ ಯಾವಾಗ ಹೊರ್ಗಡೆ ಹೋಗಿದ್ರೆ ಬರೆಯಲ್ಪಟ್ಟಿದೆ ಅಂದನು ಯಾವಾಗ ಪಾಪ ಬಂತು ಉಳಿದುದಾನ ಅವನ್ ಬೆಳಿ ಆಗ್ಲೇ ಅವ್ನ್ ಹೊರಗಡೆ ಹಾಕಲ್ಪಟ್ಟ

ಲ್ಲಿ ನಾನು ನಿರಂತರವಾಗಿ ಜೀವಿಸ್ತಾ ಇದ್ದಾರೆ ಸಮಯ ನಾ ಇರೋ ಸಮ್ಮುಖದಲ್ಲಿಂಬಾಲಿಸಲಿಕ್ಕಿದೆ ಸಂಗೀತ ಇಪ್ಪತ್ತೇಳನೇ ಅಧ್ಯಾಯ ಮೂರು ನಾಲ್ಕನೇ ವಾಕ್ಯದಲ್ಲಿ ಒಂದ್ರೆಯೇ ಒಂದ್ರೆ ನಾನು ಕೇಳ್ಕ್ರೆ ಹೇಳ್ತಾನೆ ಒಂದೇ ಒಂದೇ ನಾನು ಬಯಸ್ತೇನೆ ಒಂದರೆಯೇ ನಾನ್ ಆಡುಗ್ರೆ ಅದನ್ನು ಒಂದನೇ ಎದುರು ನೋಡ್ತಾ ಇದ್ದೇನೆ ಆಲಯದಲ್ಲಿಯೇ ನಾವು ಆಳವೆ ಇನ್ನು ಆಲಯ ஜீவசல்லே நான் நான் இர்த்த பேர் சொல்றீங்க கூட்ட ஜனங்களை கர்த்தர் தொட்டு தொட்டிருக்கிற ஒன்று கும்ப் ஜனரன் தேவ் முட்டி ஜனங்களோ ரத்தவன் ஜனங்கள கழுி சுத்தி கித்திருக்க ஆனெல்லாம் அழகான தோட்டத்தில் பிள்ளைகளாய் வாழ சுந்தரவாத மக்களாக ஜீவச பேர்க்கு சொல்றீங்க சபையப்பட்டிருக்கேன் தோட்டம் நீங்க போய் உங்களுக்கு ஒரு ஜவாரையே உருவாக்குங்க பிரார்த்தனை கோணையுன்னு உண்டுமா ஜவண்ண கேக்கிறாரு சொல்லி தருவெல்காதீங்க எல்லாருக்கு பீதியில் நின்று கொள்பேடு ಗಾಡ್ ಕ್ರಿಯೇಟೆಡ್ ಎವ್ರಿ ತಿಂಗ್ ಇಸ್ ಮಾಡಿದ್ರು ಎಲ್ಲವೂ ಕೂಡ ಚೆನ್ನಾಗಿದೆ ಅಂತ ನಿನಗೆ ಒಂದು ನೋಡ್ತಾ ಇದ್ದಾರೆ ಹೇಳಿದ್ರೆ ಪ್ರೇರ್ ರೂಮ್ ಇಲ್ಲ ಪ್ರಾರ್ಥನೆ ಕೋಣೆ ಇಲ್ಲ ಅರ ಅರ ಮಾತ್ರ ಮನೆಯಲ್ಲಿರುವ ಒಂದು ಕೋಣೆಯನ್ನು ಪ್ರಾರ್ಥನೆ ಕೋಣೆಯಾಗಿ ಬದಲಾಯಿಸಿದೆ ಇರವಲ್ಲ ತುಂಬ ಸಂತೋಷ ರಾತ್ರಿಯಲ್ಲಿ ನಿದ್ರೆ ಮಾಡುವ ಸಂತೋಷವೇ ನೇರ ಕುರುಪಿಟ್ಟ ಎಡತ್ತಿಲ್ಲ ನೀನು ಇಡುವ ಸ್ಥಳದಲ್ಲಿ ನೀನು ಅದೇ ಸಮಯದಲ್ಲಿ ನೀ ಪ್ರಾರ್ಥನೆ ಮಾಡೋಳಾಗಿರು ನೂನುಡಿಯ ಮೊಳಂಗಾಲ್ ಪಡಿ ಇಟ್ಟಿ ಕರ್ತರುಡಿಯ ಸಮುಗತಲೆ ಕುಕ್ಕುರಲ್ಲಿ ಎಡವರು ನೇರತೈ ಉರು ಎಡತೈ ಉರುವಕ್ಕ ನೀನು ಮೊಣಕಾಲಾಕಿ ದೇವರ ಸಮೂಹದಲ್ಲಿ ಗೋಳಾಡುವುದಿಕ್ಕೆ ಒಂದು ಸಮಯವನ್ನು ನೀನ್ ಎತ್ತಿಡಾಕ ಕರ್ತರುಡಿಯ ಸಮಗತಲೆ ಜಬತ್ ಕೆಂಡ್ರು ಇವತ್ತು ದೇವರ ಸಮೂಹದಲ್ಲಿ ಪ್ರಾರ್ಥನೆಗೆ ಅಂತ ನಿನ್ನನೆ ಒಪ್ಪಿಸಿಕೊಡುದೇ ಆದ್ರೆ ಗಂಡವರು ಒನಕ್ಕಾಗೆ ಏದೇನೆ ಉನಕ್ಕಾಗೆ ಏರ್ಪಡ್ತ ಬೋ ದೇವರು ನಿನಗೋಸ್ಕರ ಒಂದು ಏದೆನನು ಉಂಟು ಮಾಡ್ಲಿಕ್ಕಿದ್ದಾರೆ ಅಲೆ ಲೂಯಾ ಲೂಯಾ ಉನ್ ಕಣ್ಣಗಳಿಲ್ಲ ಇನ್ನ ಕಣ್ಣಗಳ್ ಕರ್ತರ್ ದೂರ ಮಾ காஜ்ரேன் தோட்டத்தில் எல்லா நல்ல விரை கர்த்தர் உண்டாக்கோட்டில் எல்லா ஒழை விரும்புல நோட சுந்தரவாக தோட்டும் பிரசன்னு ஒனி கணிக்கும் பார்த்து அத்தியாய் வசனம் சொல்லுகிறது அதில் ಇಪ್ಪತ್ತೆರಡನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ ಒಂಬತ್ತು ಕನಿಗಳು ಕೂಡ ಅಂದ್ರೆ ಎಡಗಳಲ್ಲಿ ಇರಕ್ಕೆ ಪರಿಶುದ್ಧಾತ್ಮನ ಒಂಬತ್ತು ವರಗಳು ಕೂಡ ಕನಿಗಳು ಕೂಡ ಸ್ಥಳದಲ್ಲಿ ಇರುತ್ತೆ ಸಾಪಿಡ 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 ನೀವು ಅದನ್ನ ತಿಂತಾ ತಿಂತಾ ತಿನ್ನುತ್ತ ಉಂಗಳೋಡಿಯ ವಾಲ್ಕೆಯ ಬಡಿಯಾಯಿ ಮಾರ ಆರಂಭ ನಿಮ್ಮ ಜೀವನವು ಆ ರೀತಿಯಾಗಿ ಬದಲಾಗಲು ಪ್ರಾರಂಭಿಸುತ್ತದೆ ಎತ್ತನೆ ಬೇರೆ ಆಮೇನ್ ಸೋಲ್ರೆ ಯೇಸನ ಆಮೇನ್ ಹೇಳ್ತೀರ ಅಮೇನ್ ದೇವನ ಏನ್ ಅಂತ ಕನಿಗಳೇ ಹೊಯ್ತಿರಕರ ದೇವರು ಯಾಕೆ ಕನಿಗಳನ್ನ ಇಟ್ಟಿದ್ದಾರೆ ಸಾಪಿಡಂಬೋದು ಅದನ್ನ ತಿನ್ನಬೇಕಾದ್ರೆ ಬಲನಡಿಯನ್ನು ಮೇನ್ ಬದಕ ಬಲದವನ್ನ ಒತ್ತಕೊಳ್ಳಬೇಕು ಅನ್ನೋದಕ್ಕೋಸ್ಕರ

Hallelujah!